ಕೆಲಸಕ್ಕೆ ರಜೆ ಮಾಡಿ ನಾವು ಯಾವಾಗಲೂ ಟ್ರಿಪ್ಪಿಗೆ ಹೋಗ್ತೇವೆ. One of the best day of my life ಅಂತ ಹೇಳ್ಬೋದು. ನೀವು waynad ಟೂರ್ ಹೋಗೋದಾದರೆ ಇದು ಮೂರು ಸ್ಪಾಟನ್ನು ನೀವು ಖಂಡಿತ ಮಿಸ್ ಮಾಡಲೇಬೇಡಿ. ಅದು ಯಾವುದಂತ ಹೇಳ್ತೇನೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಸಣ್ಣ ಬಜೆಟಲ್ಲಿ ಪ್ಲ್ಯಾನ್ ಮಾಡುವುದಾದರೆ ಈ ಒಂದು ಮಾಹಿತಿ ನಿಮಗೆ ಉಪಯೋಗವಾಗಬಹುದು. ನೀವು ರೆಸಾರ್ಟ್ ಬುಕ್ ಮಾಡುವುದಕ್ಕಿಂತ ಹೋಮ್ ಸ್ಟೇ ಬುಕ್ ಮಾಡಿದರೆ ನಿಮಗೆ ತುಂಬ ಅಫೋರ್ಡೇಬಲ್ ಆಗಿ ಸಿಗುತ್ತದೆ. ಹಾಗೆ ರೆಸಾರ್ಟಲ್ಲಿ ಸಿಗುವಂಥ ಅದೇ ಫೆಸಿಲಿಟಿಯನ್ನು ಕೊಡ್ತಾರೆ. ಸೊ ಫಸ್ಟ್ ಸ್ಪಾಟ್ ಬಂದುಬಿಟ್ಟು ಪೂಕೋಡ್ ಲೇಕ್. ಬೋಟಿಂಗ್ ಅಡ್ವೆಂಚರ್ ಮಾಡೋಕ್ಕೆ ಇದೊಂದು ಹೇಳಿ ಮಾಡಿಸಿದಂಥ ಜಾಗ ಹಾಗೂ ಪ್ರೈಸ್ ಕೂಡ ತುಂಬ ಅಫೋರ್ಡೇಬಲ್ ಆಗಿದೆ. ದಾರಿ ಮಧ್ಯೆ ಈ ಥರ ಎಲ್ಲ ಟೀ ಎಸ್ಟೇಟ್ಗಳು ಹೇರಳವಾಗಿದೆ ಹಾಗೂ ಇದನ್ನು ಎಕ್ಸ್ಪ್ಲೋರ್ ಮಾಡೋದೇ ಒಂದು ಮನಸ್ಸಿಗೆ ತುಂಬ ಖುಷಿ. ಎರಡನೇ ಸ್ಪಾಟ್ ಬಂದುಬಿಟ್ಟು ಸೂಚಿಪಾರ ಫಾಲ್ಸ್. ನೀವು ಟ್ರೆಕ್ಕಿಂಗ್ ಅಡ್ವೆಂಚರ್ ಮಾಡುವುದಾದರೆ ಈ ಸ್ಪಾಟನ್ನು ಖಂಡಿತ ಮಿಸ್ ಮಾಡಲೇಬೇಡಿ. ಇಲ್ಲಿನ ಜಲಪಾತ ವರ್ಷ ಪೂರ್ತಿ ಹರಿಯುವುದರಿಂದ ಅಷ್ಟೇ ಡೇಂಜರಸ್ ಕೂಡ ಹೌದು. ಮೂರನೇ ಸ್ಪಾಟ್ ಭಾರತದ ಅತಿ ದೊಡ್ಡ ಮಣ್ಣಿನ ಅಣೆಕಟ್ಟು ಅಂತ ಹೇಳಿದರೆ ನೀವು ನಂಬ್ತೀರಾ? ಹೌದು, wayanad ಜಿಲ್ಲೆಯ ಕಲ್ಪೇಟದಲ್ಲಿರುವ ಈ ಒಂದು ಅಣೆಕಟ್ಟು ಸಂಪೂರ್ಣವಾಗಿ ಮಣ್ಣಿನಿಂದ ಕಟ್ಟಲಾಗಿದೆ ಹಾಗೂ ಭಾರತದ ಅತಿ ದೊಡ್ಡ ಮಣ್ಣಿನ ಅಣೆಕಟ್ಟು ಅಂತ ಹೇಳ್ಬೋದು ಹಾಗೂ ಏಷ್ಯಾದ ಎರಡನೇ ಅತಿ ದೊಡ್ಡ ಅಣೆಕಟ್ಟು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಭಾರತ ಸರ್ಕಾರವು ಇದನ್ನು ಸಂಪೂರ್ಣವಾಗಿ ವಿದ್ಯುತ್ ಸ್ಥಾವರಕ್ಕೋಸ್ಕರ ಕಟ್ಟಲಾಗಿದೆ. ಇದನ್ನು ಸಂಪೂರ್ಣವಾಗಿ ಮಣ್ಣು, ಕಲ್ಲು ಮತ್ತು ಬಂಡೆಗಳಿಂದ ನಿರ್ಮಾಣ ಮಾಡಲಾಗಿದೆ. ಇದೊಂದು ಸಣ್ಣ ಇನ್ಫಾರ್ಮೇಟಿವ್ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.